ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮಳವಳ್ಳಿ ತಾಲೂಕಿನ ಟೀಕೆಹಳ್ಳಿಯ ಬೆಂಗಳೂರಿಗೆ ನೀರನ್ನು ಸರಬರಾಜು ಮಾಡುವಂಥ ಪೈಪ್ಲೈನ್ಗಳ ಬಳಿ ಇದ್ದೀನಿ ನೋಡಿ. ಇಲ್ಲಿ 4 ಹಂತದ ಒಂದು ಪೈಪ್ಲೈನ್ಗಳಿವೆ. ಇದರಲ್ಲಿ ಎರಡನೇ ಹಂತದ ಒಂದು ಪೈಪ್ಲೈನಲ್ಲಿ ಮಳವಳ್ಳಿ ತಾಲೂಕಿನ ಪೂರಿಗಾಲಿ ಗ್ರಾಮದ ದಿವಂಗತ ಶ್ರೀಯುತ PL ನಂಜುಂಡಸ್ವಾಮಿಯವರು ಆ ಯೋಜನೆಯ ಸಂಪೂರ್ಣ ಒಂದು ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದರು. ಅವರು ನೆಟ್ಕಲ್ ಗ್ರಾಮದಿಂದ ಬೆಂಗಳೂರಿನವರೆಗೆ ಒಂದು ಸರ್ವೆಯ ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದರು. BWSSBಯಲ್ಲಿ ಒಂದು ದೊಡ್ಡ ಹುದ್ದೆಯಲ್ಲಿದ್ದರು. ಅವರ ಒಂದು ಸಾಧನೆ ಮತ್ತು ಅವರು ಕರ್ನಾಟಕ ರಾಜ್ಯಾದ್ಯಂತ ಸಾಕಷ್ಟು ಗ್ರಾಮೀಣ ಪ್ರದೇಶಕ್ಕೆ ನೀರಿನ ಯೋಜನೆಯ ಒಂದು ರೂಪುರೇಷೆನ ರೂಪಿಸುವಲ್ಲಿ ಪ್ರಮುಖವಾದಂಥ ಸ್ಥಾನದಲ್ಲಿದ್ದರು. ಸಾಕಷ್ಟು ಸಾಧನೆಗಳನ್ನ ಮಾಡಿದ್ದಾರೆ. ಒಂದು ಬಡತನದ ಹಿನ್ನೆಲೆಯಿಂದ ಬಂದು ಒಂದು ದೊಡ್ಡ ಸಾಧನೆ ಮಾಡಿದಂಥ ಒಬ್ಬ ಮಹಾನ್ ವ್ಯಕ್ತಿ ಇವರು. ಅಷ್ಟೇ ಸರಳ ಸಜ್ಜನಿಕೆಯಿಂದ ಕೂಡಿದಂಥ ವ್ಯಕ್ತಿ ಇವರು. ಇವ್ರ ಬಗ್ಗೆ ಅವರ ಸಹೋದರರಾದಂಥ ಡಾಕ್ಟರ್ ಗಂಗಾಧರ್ ಅವ್ರನ್ನ ಮಳವಳ್ಳಿ ತಾಲೂಕಿನ ಕಗ್ಗಳ ಗ್ರಾಮದ ಅವರ ತೋಟದ ಮನೆಯಲ್ಲಿ ಅವ್ರನ್ನ ಮಾತಾಡ್ಸ್ಲಿಕ್ಕೆ ಬಂದಿದ್ದೀನಿ. ಬನ್ನಿ, ಅವ್ರು ಏನು ಹೇಳ್ತಾರೆ ಅಂತ ನೀವೇ ಕೇಳಿಸ್ಕೊಳ್ಳಿ.
ನಾವು ನಮ್ಮ ತಂದೆ ತಾಯಿ, ನಮ್ಮ ತಂದೆ ಹೆಸರು ಲಿಂಗಯ್ಯ ಅಂತ, ತಾಯಿ ಹೆಸರು ನಂಜಮ್ಮ. ನಮ್ಮ ತಂದೆ ಮೂಲತಃ ದೊಡ್ಡಬಾಗಿಲು ಅಂತ ಒಂದು ಹಳ್ಳಿ, ಪಕ್ಕದ ಹಳ್ಳಿಯವರು. ಅಲ್ಲಿಂದ ಪೂರಿಗಾಲಿಗೆ ವಲಸೆ ಬಂದವರು. ನಮ್ಮ ತಾಯಿ ಮೂಲತಃ ಪೂರಿಗಾಲಿಯವರು. ಮದುವೆ ಆದಮೇಲೆ ನಮ್ಮ ತಾಯಿ ಅವರ ದೊಡ್ಡಪ್ಪನ ಆಸ್ತಿನ ಪಡ್ಕೊಂಡ್ರು, ಬಳುವಳಿಯಾಗಿ ಪಡ್ಕೊಂಡ್ರು. ಪಡ್ಕೊಂಡ್ಮೇಲೆ ನಮ್ಮ ತಂದೆಗೆ ನಾವು 5 ಜನ ಗಂಡು ಮಕ್ಕಳು, 3 ಜನ ಹೆಣ್ಣು ಮಕ್ಕಳು. 5 ಜನ ಗಂಡು ಮಕ್ಕಳಲ್ಲಿ ಮೊದಲನೆಯವರು PL Kumaraswamy ಅಂತ. ಅವರು ಲಾ ಮಾಡಿಕೊಂಡಿದ್ದು, ಅಡಿಷ್ನಲ್ ಲಾ ಸೆಕ್ರೆಟ್ರಿ ಆಗಿದ್ದರು, ರಿಟೈರ್ ಆದರು, ಆಕ್ಸಿಡೆಂಟ್ಲಿ ತೀರ್ಕೊಂಡ್ರು. ಎರಡನೇವರೇ ಈ PL Nanjundaswamy ಅನ್ನೋರು. ಮೂರನೇವರು PL Mallanna ಅನ್ನೋರು, ನರೇಂದ್ರ ಸ್ವಾಮಿಯವರ ಈಗಿನ ಪ್ರೆಸೆಂಟ್ MLA ಅವ್ರ ತಂದೆ. ನಾನು ನಾಲ್ಕನೇವನು. ನಾನು ಡಾಕ್ಟ್ರಾಗಿದ್ದೆ, ರಿಟೈರ್ ಆಗಿದ್ದೀನಿ. ಐದನೇವರು PL Ananthaswamy ಅಂತ, IFS, Indian forest service. ಅವರು additional principal conservator of forest ಆಗಿದ್ದರು. ಅವರು ರಿಟೈರ್ ಆಗಿದ್ದಾರೆ, ಬೆಂಗಳೂರಲ್ಲಿ ಸೆಟ್ಲ್ ಆಗಿದ್ದಾರೆ. ನಾವು 5 ಜನ ಗಂಡು ಮಕ್ಕಳು. 3 ಜನ ಹೆಣ್ಮಕ್ಳಲ್ಲಿ ಇಬ್ಬರು ತೀರ್ಕೊಂಡಿದ್ದಾರೆ, ಇನ್ನು ಸದ್ಯಕ್ಕೆ ಇನ್ನೊಬ್ಬರಿದ್ದಾರೆ. ಇದು ನಮ್ಮ ಪರಿಚಯ.
ಸರ್, PL Nanjundaswamy ಅವರ ಸರ್ ಪ್ರಾಥಮಿಕ ಶಿಕ್ಷಣ ಎಲ್ಲ ಆಯಿತು ಸರ್?
ನಂಜುಂಡಸ್ವಾಮಿಯವರ ಪ್ರಾಥಮಿಕ ಶಿಕ್ಷಣ ಪೂರಿಗಾಲಿನಲ್ಲಿ ಅವರ ಕಾಲದಲ್ಲಿ ಸ್ಕೂಲ್ ಇರಲಿಲ್ಲ. ಪಕ್ಕದ ಹಳ್ಳಿ ಆನವಾಡಿ ಅಂತ ಒಂದು ಊರಿದೆ, ಅಲ್ಲಿ ಒಂದು ಸ್ಕೂಲ್ ಇತ್ತು. ಪ್ರಾಥಮಿಕ ಶಿಕ್ಷಣ ಅಲ್ಲೇ ಮುಗೀತು. 1ರಿಂದ 7ನೇ ತರಗತಿ ತನಕ, ಏಳ, ಹಾಂ, ಸೆವೆಂತ್ ಸ್ಟ್ಯಾಂಡರ್ಡ್, ಹಾಂ, 7ರ ತನಕ ಆನವಾಡಿ ಸ್ಕೂಲಲ್ಲಿ ಓದಿದ್ರು. ನಂತರ ಅವರು ಹೈಸ್ಕೂಲ್ಗೆ ಬೆಂಗಳೂರಿಗೆ ಹೋದ್ರು. ಬೆಂಗಳೂರಿಗೆ ಹೋಗಿ ಅಲ್ಲಿ ಹಾಸ್ಟೆಲ್ಗೆ ಸೇರಿಕೊಂಡ್ರು. ನರಸಿಂಹರಾಜ ಹಾಸ್ಟೆಲ್ ಅಂತ ಒಂದು ಇತ್ತು, ಈಗಲೂ ಇದೆ. ಅದು ಎಷ್ಟು ಜನಕ್ಕೆ ಪರಿಚಯ ಇದೆಯೋ ಪರಿಚಯ ಇಲ್ಲವೋ ಗೊತ್ತಿಲ್ಲ. ಬಟ್ ನರಸಿಂಹರಾಜ ಒಡೆಯರ್ನ ನೆನೆಸ್ಕೋಬೇಕು. ಈ ಜಾತಿ, ಈ ಸಮುದಾಯ ಅವ್ರ ಹೆಸರು ನೆನೆಸ್ಕೊಳ್ಳೇಬೇಕು. ಅದರಿಂದ ಆ ಹಾಸ್ಟ್ಲಿಂದ ಎಷ್ಟು ಸಾವಿರ ಜನ ಈಚೆ ಬಂದಿದ್ದಾರೆ, ಎಷ್ಟು ಜನ ಪ್ರಯೋಜನ ಪಡ್ಕೊಂಡಿದ್ದಾರೆ ಅಂತ ಅದ್ರ ಬಗ್ಗೆ ಅದು ಹೇಳ್ತಾ ಇದ್ದರೆ ಅದೇ ಒಂದು ದೊಡ್ಡ ಕತೆ ಆಗುತ್ತೆ.
ಇರಲಿ ಸರ್, ನಾನು ಹಾಸ್ಟೆಲ್ ಬಳಿ ಹೋಗ್ತೀನಿ, ನಾನು ಅದು ಆ ದೃಶ್ಯ ಎಲ್ಲ ತೊಗೊಳ್ತೀನಿ ನಾನು. ಹೇಳಿ ಸರ್, ಮುಂದೆ ಹೇಳಿ ಸರ್.
ಅಲ್ಲಿ ಸೇರಿಕೊಂಡು ಅಲ್ಲಿ ಇಂಟರ್ಮೀಡಿಯೇಟ್ ತನಕ ಅಲ್ಲಿ ಓದಿ, ಆಮೇಲೆ ಮತ್ತೆ ಅವರು ಎಂಜಿನಿಯರಿಂಗ್ ಕಾಲೇಜ್ ಸೇರಿಕೊಂಡ್ರು. ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ ಕಾಲೇಜ್ ಸೇರಿಕೊಂಡ್ರು. ಅಲ್ಲಿ ಸಿವಿಲ್ ವಿಭಾಗದಲ್ಲಿ ಅವರು ಪದವಿ ಪಡ್ಕೊಂಡ್ರು. ಪದವಿ ಪಡೆದಾದಮೇಲೆ ಅವರು ತಕ್ಷಣ ಇಲ್ಲಿಗೆ ಅಮೆರಿಕಕ್ಕೆ ಹೋಗಲಿಲ್ಲ. ಹೋಗೋಕ್ಕಿಂತ ಮುಂಚೆ ಪ್ರೊಬೇಷನರಿ ಅಸಿಸ್ಟೆಂಟ್ ಇಂಜಿನಿಯರಾಗಿ, ಆವಾಗ ಡೈರೆಕ್ಟ್ ರಿಕ್ರೂಟ್ಮೆಂಟ್ ಇತ್ತು. ಆವಾಗ ಡೈರೆಕ್ಟ್ ರಿಕ್ರೂಟ್ಮೆಂಟಲ್ಲಿ ಪ್ರೊಬೇಷನರಿ ಅಸಿಸ್ಟೆಂಟ್ ಇಂಜಿನಿಯರಾಗಿ ಸೆಲೆಕ್ಟ್ ಆಗಿ first posting was in Kollegal. ಆವಾಗ Kollegal was just then Madras ಗೌರ್ಮೆಂಟಿಂದ ಕರ್ನಾಟಕ ಗೌರ್ಮೆಂಟಿಗೆ ಸೇರಿತ್ತು. ಆವಾಗ first posting was in Kollegal. He served in Kollegal for 2 years ಅಂತ ಅನ್ಕೋತೀನಿ. 2 ಇಯರ್ಸ್ ಇರೋ ಪೀರಿಯಡಲ್ಲಿ he was selected to undergo specialized training in sanitary engineering.
Sanitary engineering.
Sanitary engineering in Michigan University, America. ಅಲ್ಲಿಗೆ ಹೋದರು. ಅಲ್ಲಿ 2 ಇಯರ್ಸ್ ಟ್ರೈನಿಂಗ್. ಆಗ the person who selected ಇವರು Mister N Rachaiah, the then social welfare minister, ಅವರು ಸೆಲೆಕ್ಟ್ ಮಾಡಿ ಇವನ್ನ ಮಿಶಿಗನ್ ಯೂನಿವರ್ಸಿಟಿಗೆ ಕಳಿಸ್ಕೊಟ್ಟವರು. ಅಲ್ಲಿ ಮಿಶಿಗನ್ ಯೂನಿವರ್ಸಿಟಿನಲ್ಲಿ ಸ್ಯಾನಿಟರಿ ಇಂಜಿನಿಯರ್ಲಿ MSE, Master of Sanitary Engineering.
Sir, sanitary engineering ಅಂತಂದರೆ ಒಳಚರಂಡಿ ವ್ಯವಸ್ಥೆಗಳ ಬಗ್ಗೆ.
ಹಾಂ, ನೀರು
ಹಾಂ ಹಾಂ ಓಕೆ. ಮತ್ತು ಒಳಚರಂಡಿ.
ನೀರು ಸರಬರಾಜು ಮತ್ತು ಒಳಚರಂಡಿ, ಆ ವಿಭಾಗದಲ್ಲಿ MSE, Master of Sanitary Engineering, ಅದರಲ್ಲಿ ಮಾಡಿಕೊಂಡ್ರು.
ಮತ್ತು ಒಳಚರಂಡಿ.
ಮಾಡಿಕೊಂಡು ಅದು ಮುಗಿಸ್ಕೊಂಡು ಬರಬೇಕು, ಮುಗಿಸ್ಕೊಂಡ್ರು. ಮುಗಿಸ್ಕೊಂಡು ಬರಬೇಕಾದ್ರೆ, ಮುಗಿಸ್ಕೊಂಡು ಬರೋ ಸಮಯದಲ್ಲಿ ನಮ್ಮ ತಂದೆ ಇಲ್ಲಿ ಗ್ಯಾಸ್ಟ್ರಿಕ್ ಪರ್ಫೊರೇಷನ್, ಅಂದರೆ ಹೊಟ್ಟೆ ಕರುಳಿನ ಓಪನ್ ಆಗಿ ತೂತಾಗಿ ಆವಾಗ ಸರಿಯಾಗಿ ಮೆಡಿಕಲ್ ಚಿಕಿತ್ಸೆ ಪುರಿಗಲ್ಲಿನಲ್ಲಿ ಸಿಗಲಿಲ್ಲ.
ಚಿಕಿತ್ಸೆ ಇರಲಿಲ್ಲ ಅವತ್ತಿನ. ಸಿಗಲಿಲ್ಲ. ಹಾಂ.
ಆ ಕಾಲದಲ್ಲಿ ಆವತ್ತಿನ ದಿನ ನಮ್ಮ ದೊಡ್ಡಣ್ಣ ಕುಮಾರಸ್ವಾಮಿಯವರು ವಿರಾಜಪೇಟೆಯಲ್ಲಿ ಮ್ಯಾಜಿಸ್ಟ್ರೇಟ್ ಆಗಿದ್ದರು. ಕೂರ್ಗ್ ನಮ್ಮ ವಿರಾಜಪೇಟೆಯಲ್ಲಿ ಮ್ಯಾಜಿಸ್ಟ್ರೇಟ್ ಆಗಿದ್ದರು. ಆವಾಗ ಫೋನೆಲ್ಲ ಇರಲಿಲ್ಲ. ನಾನು ಟೆಲಿಗ್ರಾಮ್, ಪೋಸ್ಟ್ ಆಫೀಸ್ನಲ್ಲಿ ಟೆಲಿಗ್ರಾಮ್ ಕಳಿಸಿ, ಆ ಟೆಲಿಗ್ರಾಮು ವಿರಾಜಪೇಟೆಗೆ ರೀಚ್ ಆಗಿ ಅವರು ಬರೋ ಅಷ್ಟೊತ್ತಲ್ಲಿ ಮಿಡ್ ನೈಟಲ್ಲಿ ಯಾರೋ ಲೋಕಲ್ ಡಾಕ್ಟ್ರನ್ನೊಬ್ಬರನ್ನ ಕರ್ಕೊಂಡು ಒಂದು ಕಾರ್ ಮಾಡಿಕೊಂಡು ಡಾಕ್ಟ್ರನ್ನ ಕರ್ಕೊಂಡು ಬರೋ ಅಷ್ಟೊತ್ತಲ್ಲಿ ಅಲ್ಲೆಲ್ಲ ಹುಲಿ ಅಡ್ಡ ಮಲಗಿಬಿಟ್ಟಿತ್ತಂತೆ. ಬರೋ ಅಷ್ಟೊತ್ತಿಗೆ ಬೆಳಿಗ್ಗೆ ಆಗೋಗಿತ್ತು. ಅಷ್ಟೊತ್ತಿಗೆ ಪರ್ಫೊರೇಷನ್ ಆಗೋಗ್ಬಿಟ್ಟಿತ್ತು. ಪರ್ಫೊರೇಷನ್ ಆಗಿ ನಾನು ಇನ್ನೂ ಮೆಡಿಕಲ್ ಕಾಲೇಜ್ ಸೇರಿರಲಿಲ್ಲ ಅವಾಗ. ಅಲ್ಲಿ ಹಳ್ಳಿಯವರೆಲ್ಲ ಬಂದ್ಬಿಟ್ಟು ಎಳ್ನೀರು ಕುಡಿಸಿ ಅಂತಾರೆ, ಕಾಫಿ ಕುಡಿಸಿ ಅಂತಾರೆ, ಇನ್ನೊಂದು ಏನೋ ಕುಡಿಸಿ ಅಂತಾರೆ. ಅವ್ರು ಹೇಳ್ದೆಲ್ಲ ಕುಡಿಸಿ ಕುಡಿಸಿ ಅದು ಕುಡ್ದದ್ದೆಲ್ಲ ಹೊಟ್ಟೆ ಈಚೆ ಕಡೆ ಬಂದು ಎಲ್ಲ ಹೊಟ್ಟೆ ಉಬ್ಬರ ಬಂದು ಉಬ್ಸಾಗಿ ಇನ್ನೇನು ತೀರೋದ ಅನ್ನೋ ಸ್ಟೇಜ್ಗೆ ಬೆಳಿಗ್ಗೆ 5 ಗಂಟೆ ಅಷ್ಟೊತ್ತಿಗೆ ಪುರಿಗಾಲಿಗೆ ಬಂದರು. ಬಂದ ತಕ್ಷಣ ಮೈಸೂರಿಗೆ ಶಿಫ್ಟ್ ಮಾಡೋ ಅಷ್ಟೊತ್ತಿಗೆ ಅವ್ರ ಊರು ದೊಡ್ಡ ಬಾಗಿಲು ಹೋಗೋ ಅಷ್ಟೊತ್ತಿಗೆ ಈ ಬ್ರೀದ್ is last, ಅಲ್ಲೇ ತೀರೋದು. ಪುನಃ ವಾಪಸ್ ತಗೊಂಡು ಬಂದು ಕ್ರಿಮೇಷನ್ ಮಾಡಿದ್ವಿ.
ಅವರ ಸಾವಿಗೆ ಸರ್, ನಿಮ್ಮ ತಂದೆಯವರ ಸಾವಿಗೆ ನಂಜುಂಡಸ್ವಾಮಿ ಸರ್ ಅಮೇರಿಕಾದಿಂದ ಏನಾರು ಬಂದಿದ್ರಾ? ಬರೋಕ್ಕೆ ಸಾಧ್ಯ ಆಯ್ತಾ ಅವ್ರ ಕೈಲಿ?
ಇಲ್ಲ, ಬಂದಿರಲಿಲ್ಲ.
ಹಾಂ ಹಾಂ.
ಅವರು ಹಡಗನ್ನಲ್ಲಿ ಬರ್ತೀವಿ, ಈ ಕಡೆಯಿಂದ ಹೋಗ್ಬೇಕಾದ್ರೆ ವಿಮಾನದಲ್ಲಿ ಹೋದರು, ಆ ಕಡೆಯಿಂದ ಬರಬೇಕಾದ್ರೆ ಹಡಗಲ್ಲಿ ಬರ್ತಾಯಿದ್ರು. ಹಡಗಲ್ಲಿ ಯಾಕೆ ಬರ್ತಾಯಿದ್ರು ಅಂದರೆ ಒಂದಷ್ಟು ಕಾಸು ಉಳಿಸ್ಕೊಳ್ಳೋಣ ಅನ್ನೋ ದೃಷ್ಟಿಯಿಂದ, ಆಮೇಲೆ ಇನ್ನೊಂದು ಇದರ ಅನುಭವನೂ ಪಡ್ಕೊಳ್ಳೋಣ ಹಡಗಲ್ಲಿ ಹೇಗಿರ್ತದೆ ಅಂತ ಆ ದೃಷ್ಟಿಯಿಂದನೂ ಹಡಗಿನಲ್ಲಿ ಬರ್ತಾಯಿದ್ರು. ಬಂದು ಬಾಂಬೆಗೆ ರೀಚ್ ಆದಮೇಲೆ ಅವ್ರಿಗೆ ಗೊತ್ತಾಯಿತು ನಿಮ್ಮ ತಂದೆ ತೀರ್ಕೊಂಡಿದ್ದಾರೆ ಅಂತ. ಸೊ ಹಾಗಾಗಿ ನಮ್ಮ ತಂದೆ ತೀರ್ಕೊಂಡಾಗ ನಂಜುಂಡಸ್ವಾಮಿಯವರು ಇರಲಿಲ್ಲ, ಪುರಿಗಾಲಿನಲ್ಲಿ ಇರಲಿಲ್ಲ.
ಸರ್, ನಂಜುಂಡಸ್ವಾಮಿ ಸರ್ ಅವರು ಅಮೇರಿಕಾದಿಂದ ವಾಪಸ್ ಬಂದ ಮೇಲೆ ಸರ್, ಅವರು ಕರ್ತವ್ಯಕ್ಕೆ ಯಾವ ಒಂದು ಇಲಾಖೆಯಲ್ಲಿ ನಿಯೋಜನೆಗೊಳ್ತಾರೆ ಸರ್?
ವಾಪಸ್ ಬಂದಾದಮೇಲೆ BDAನಲ್ಲಿ ಫಸ್ಟು ಪೋಸ್ಟಿಂಗ್ ಆಯಿತು.
ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿಲಿ.
ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿನಲ್ಲಿ ಪೋಸ್ಟಿಂಗ್ ಆಯಿತು. ಅಲ್ಲಿ <clears throat> ಒಂದು ವರ್ಷ 2 ವರ್ಷ ಏನೋ ಇದ್ದರು ಅಂತ ಕಾಣಿಸುತ್ತೆ. ಆಮೇಲೆ ಸರ್ಕಾರದ ಗಮನಕ್ಕೆ ಬಂದವರು ಈ ನಂಜುಂಡಸ್ವಾಮಿಯವರು specialised in master of sanitary engineering ಮಾಡ್ಕೊಬಂದು BDAನಲ್ಲಿ ಹಾಕಿರ್ಬೇಕಂತೇಳಿ ಅವ್ರನ್ನ Bangalore water supply and sewerage ಬೋರ್ಡ್ಗೆ ಟ್ರಾನ್ಸ್ಫರ್ ಮಾಡಿ BWSSBಗೆ ಟ್ರಾನ್ಸ್ಫರ್ ಮಾಡಿದ್ರು.
BWSSBಗೆ.
ಆ ಕಾಲದಲ್ಲಿ ಅವರು ತೊರೆಕಾಡಿನಹಳ್ಳಿಯಿಂದ ಬೆಂಗಳೂರಿಗೆ ನೀರು ಸರಬರಾಜು ವಿಚಾರದಲ್ಲಿ ಸರ್ವೆ ಮಾಡಿ, he was one of the very few people, important persons to draft and survey ಮಾಡಿ ನೀರನ್ನ ತಗೊಂಡು ಹೋಗ್ಬೇಕಾದ್ರೆ he was main person responsible.
BWSSBಲಿ sir ಅವರ ಒಂದು ಡೆಸಿಗ್ನೇಷನ್ ಏನಾಗಿತ್ತು ಸರ್?
ಆವಾಗ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿತ್ತು.
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿದ್ರು.
ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿತ್ತು.
ಹಾಂ.
ಆಗಿನ ಕಾಲದಲ್ಲಿ only 2 executive engineer for entire Bangalore.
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 ಅದನ್ನು ಸರ್ವೆ ಮಾಡಿ ಏನು ಇವತ್ತು ನಾವು ಬೆಂಗಳೂರು ಕುಡಿಯೋ ಜನ ನೀರು ಕುಡಿತಾ ಇದ್ದಾರಲ್ಲ, ಆ ಪೈಪ್ಲೈನ್ಗಳೆಲ್ಲ ಸರ್ವೆ ಮಾಡಿರೋದು ಇವರೇ.
ಇವರೇ.
ಹಾಂ ಹಾಂ ಹಾಂ. ಆ ಪ್ರಾಜೆಕ್ಟು ಕಂಪ್ಲೀಟ್ ಆಗೋವರೆಗೂ ಏನಾರು ಅವರು ಆ ಪ್ರಾಜೆಕ್ಟು ನಡಿಬೇಕಾದ್ರೂ ಕೂಡ ಇದ್ರ ಸರ್ ಅವರು?
ಇದ್ರು. ಆಮೇಲೆ ಅದು ಸ್ಟೇಜ್ 2ನೋ 3ನೋ ನನಗೆ ಸರಿಯಾಗಿ ಗೊತ್ತಿಲ್ಲ. ಅದು ಕಂಪ್ಲೀಟ್ ಆಗೋ ತನಕ ಇದ್ದರು. ಅದಾದಮೇಲೆ he was shifted to Karnataka Urban Water Supply, covering entire state.
Urban water supply, State.
The Bangalore water supply was confined only to Bangalore city. ಆಮೇಲೆ after execution of this project, he was shifted to Karnataka Urban Water Supply and Sewerage Board, covering the entire state.
Entire state.
Then he was responsible for giving water supply to all major cities, including Belgaum, Gulbarga, Shivamogga, Mangalore, all other Mysore, all other cities.
Karnataka ರಾಜ್ಯದ ಪ್ರಮುಖ ನಗರಗಳಿಗೆ.
ಪ್ರಮುಖ ನಗರಗಳಿಗೆಲ್ಲ ನೀರು ಸರಬರಾಜು ಮಾಡೋ ಹೊಣೆನ ಇವರಿಗೆ ಕೊಟ್ಟರು.
ಅವಾಗ ಸರ್ ಅವರು ಆ ಒಂದು ಕರ್ನಾಟಕದ ಯಾವ ಭಾಗಕ್ಕೆ ಅವ್ರನ್ನ ವರ್ಗಾವಣೆ ಮಾಡಿದ್ರು ಸರ್ ಅವಾಗ?
ಇಲ್ಲಿ ಬ್ಯಾಂಗ್ಳೂರಲ್ಲಿ.
ಬೆಂಗಳೂರಲ್ಲಿ ಇದ್ಕೊಂಡೇ ಡ್ಯೂಟಿ ಮಾಡ್ತಾ ಇದ್ರಾ?
ಬ್ಯಾಂಗ್ಳೂರ್ಲೇ ಇದ್ರು. ಬ್ಯಾಂಗ್ಳೂರ್ಲೇ ಇದ್ಕೊಂಡು he was by then he got promotion. Superintending engineer ಆದರು, ಚೀಫ್ ಇಂಜಿನಿಯರ್ ಆದರು, ಆಮೇಲೆ ಮ್ಯಾನೇಜಿಂಗ್ ಡೈರೆಕ್ಟರ್ ಆದರು. ಮ್ಯಾನೇಜಿಂಗ್ ಡೈರೆಕ್ಟರ್ ಆಗೋ ಅಷ್ಟೊತ್ತಿಗೆ he was covering entire state. ಆವಾಗಲೇ all major cities of Karnataka, all major cities of ಕರ್ನಾಟಕಕ್ಕೆ ವಾಟರ್ ಸಪ್ಲೈ ಕೊಡೋದು ಹಾಗಾಗಿ.
ಸರ್, ಇನ್ನೊಂದು ರೋಚಕವಾದಂಥ ವಿಚಾರನ ನಾನು ಕೇಳ್ಪಟ್ಟಿದ್ದೀನಿ. ವಿಧಾನಸೌಧದ ಒಂದು ಟೂಮ್ ಏನಿದೆಯಲ್ಲ ಸರ್, ಗೋಪುರ ಇದೆಯಲ್ಲ, ಮುಂಭಾಗದಲ್ಲಿರುವಂಥ ಗೋಪುರ, ಆ ಗೋಪುರ ಎಷ್ಟೇ ನಿರ್ಮಾಣ ಮಾಡಿದ್ರೂ ಕೂಡ ಅದು ಪದೇ ಪದೇ ಬೆಳಗ್ಗೆ ಕಟ್ಟಿದ್ರೆ ರಾತ್ರಿ ಬಿದ್ದೋಗ್ತಾ ಇತ್ತು ಅಂತ ಏನೋ ನಮ್ಮ ನಂಜುಂಡಸ್ವಾಮಿ ಸರ್ ಅವ್ರನ್ನ ಸಂಪರ್ಕಿಸಿದಾಗ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಇವರ ಒಂದು ಸಿವಿಲ್ ಇಂಜಿನಿಯರಿಂಗ್ ಸ್ಕಿಲ್ಲಿಂದನೇ ಅದನ್ನು ನಿಲ್ಲುವಂಗೆ ಮಾಡಿದ್ರು ಅಂತ ಒಂದು ಮಾಹಿತಿ ಇದೆ ಸರ್. ನಿಜನಾ ಸರ್ ಅದು?
ಅದು ನಿಜ. ಅದು ಇವರೊಬ್ಬರೇ ಮಾಡಿದ್ದಾರೆ ಅಂತ ನನಗೆ ಹೇಳಕ್ಕೆ ಬರ್ದಿದ್ರು. ಇವರು ಕೊಲೀಗ್ಸು ಸಪೋರ್ಟ್ ಎಲ್ಲ ತಗೊಂಡು, ಇವರು ಸ್ಟ್ರಕ್ಚರಲ್ ಇಂಜಿನಿಯರ್ಸ್, ಇವರು ನಂಜಪ್ಪ ಅಂತ ಒಬ್ಬರಿದ್ದರು, ಅವ್ರ ಜೊತೆಗೆ ಇನ್ನೊಬ್ಬರಿದ್ರು, ಅವ್ರ ಹೆಸರು ಮರ್ತ್ಬಿಟ್ಟಿದ್ದೀನಿ. ಅವರ ಸಹಾಯ ತಗೊಂಡು he saw to that ಇದು ಅದಕ್ಕೆ ನೋಡಿದ್ರು, ಇದು ಮದೇ ಮದೇ ಕಳ್ಚ್ಕೊಂಡು ಇದಾಗೋದು, ವಾಲೋದು, ಇದೇನೇನೋ ಆಗ್ತಿತ್ತಲ್ಲ, ಅದನ್ನೆಲ್ಲ ಸೆಟ್ ರೈಟ್ ಮಾಡಿದವರು ಇವರು ಮೂವರು. ಒಬ್ಬರು ನಂಜಪ್ಪ ಅಂತ, ಇನ್ನೊಬ್ಬರು ಅವರ ಹೆಸರು ನನಗೆ ನೆನಪಿಲ್ಲ.
ನೆನಪಿಲ್ಲ. ಮತ್ತು ನಂಜುಂಡಸ್ವಾಮಿ ಸರ್.
ನಂಜುಂಡಸ್ವಾಮಿಯವರು. ಇವರು. ಅದ್ರ ಜೊತೆಗೆ ಈ ಕಾವೇರಿ ವಾಟರ್ ಸಪ್ಲೈ ಎಂಬ್ಲಮ್ ಇದೆಯಲ್ಲ,
ಹಾಂ ಹಾಂ ಹಾಂ
ಕಾವೇರಿ ನೀರು ಹಿಂಗೆ ಒಂದು ಹೆಂಗಸು ಈ ಥರ ನೀರು ಕೊಡದಿಂದ ನೀರು ಬೀಳ್ತಿರೋದು, ಅದು ಡಿಸೈನ್ ಮಾಡಿದವರು ಇವರೇ.
ಬಿಡುವಂಥದ್ದು. ಹೌದೌದು. ನಂಜುಂಡಸ್ವಾಮಿ ಸರೇನಾ?
ನಂಜುಂಡಸ್ವಾಮಿ.
ಸ್ನೇಹಿತರೆ, ಏನು ನಮ್ಮ PL Nanjundaswamy ಅವರ ಸಹೋದರ ಡಾಕ್ಟರ್ ಗಂಗಾಧರ್ ಅವರ ಮಾತನ್ನು ಕೇಳಿಸ್ಕೊಂಡ್ರಲ್ಲ, ಏನು PL Nanjundaswamy ಅವರ ಎರಡನೇ ಹಂತದ ಒಂದು ಬೆಂಗಳೂರಿಗೆ ನೀರನ್ನ ಕುಡಿಸುವಂಥ, ನೀರುಣಿಸುವಂಥ ಒಂದು ಪೈಪ್ಲೈನ್ ಯೋಜನೆಯಲ್ಲಿ ಅವರು ಸರ್ವೇರಾಗಿ ಕೆಲಸ ಮಾಡಿದ್ರಲ್ಲ, ಆ ಒಂದು ಕೆಲಸ ಆರಂಭ ಆಗಿದ್ದು ನೋಡಿ ಇದೇ ಜಾಗದಿಂದ. ಇಲ್ಲಿರುವ ಬಲಭಾಗದಲ್ಲಿರುವಂಥ ಈ ಒಂದು ಪೈಪ್ಲೈನ್ಗಳಲ್ಲೇ ಅವರ ಒಂದು ಪೈಪ್ಲೈನ್ ಇರೋದು. ಈ ಒಂದು ಸಂಚಿಕೆ ಮುಂದುವರಿಯುತ್ತೆ. ನಮ್ಮ PLN Nanjundaswamy ಅವರು ಅವರ ಹೆಜ್ಜೆ ಗುರುತುಗಳನ್ನು ಕರ್ನಾಟಕ ರಾಜ್ಯದ ಯಾವ ಯಾವ ಜಿಲ್ಲೆಯಲ್ಲಿ ಮೂಡಿಸಿದ್ದಾರೋ ಅಲ್ಲಿಗೆಲ್ಲ ಹೋಗಿ ಅವರ ಜೊತೆ ಕೆಲಸ ಮಾಡಿದಂಥ ಅವರ ಕಿರಿಯ ಸಹೋದ್ಯೋಗಿಗಳೆಲ್ಲರೂ ಮಾತಾಡಿಸ್ತೀನಿ. ಈ ಒಂದು ಸಂಚಿಕೆ ಸುಮಾರು 10ರಿಂದ 15 ಸಂಚಿಕೆಗಳು ಬರುವಂಥ ಸಾಧ್ಯತೆಗಳಿದೆ. ಅಲ್ಲಿವರೆಗೂ ನಿಮಗೊಂದು ವಿರಾಮ. ಧನ್ಯವಾದ ಸ್ನೇಹಿತರೆ.